ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Bigg Boss updates. Dog Satish ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ಸ್ ಬರ್ತಿದೆ, ಏನಂತ ನೋಡೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾವ ಕಂಟೆಸ್ಟೆಂಟ್ ಹೆಸರು ಕಮೆಂಟ್ ಮಾಡ್ತೀರಾ ಅಂತ. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ನಿನ್ನೆ ಮಿಡ್ ನೈಟ್ ಎಲಿಮಿನೇಷನ್ ನಡೀತಿದೆ, ಅದರಲ್ಲಿ ಧ್ರುವಂತ್ ಅಂತ ತೋರಿಸಿದ್ದಾರೆ. ಹಾಗೆ ಮನೆಯವರ ಅಭಿಪ್ರಾಯ ಪ್ರಕಾರ ಡಾಗ್ ಸತೀಶ್ ಅವರು ಎಲಿಮಿನೇಟ್ ಆಗ್ತಾರೆ. ಹಾಗೆ ಬಿಗ್ ಬಾಸ್ನ colorskannada ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ, ಡಾಗ್ ಸತೀಶ್ ಅವ್ರ ಬದಲಾಗಿ ಧ್ರುವಂತ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ಒಂದು ಪೋಸ್ಟ್ನ ಹಾಕಿ ಹಾಗೆ 3 ಮಿನಿಟ್ಸ್ಗೆ ಅವರು ಡಿಲೀಟ್ ಮಾಡ್ತಾರೆ. ತಿರ್ಗಾ ಮನೆಯಿಂದ ಹೋಗಿರೋದು ಡಾಗ್ ಸತೀಶ್ ಅವರೇ ಅಂತ ತಿರ್ಗಾ ರೀಪೋಸ್ಟ್ ಮಾಡ್ತಾರೆ. ಇದೆಲ್ಲ ಆದ ನಂತರ ಮನೆಯಲ್ಲಿ ಒಂದು ಎಲಿಮಿನೇಷನ್ ಒಂದು ಚಿಕ್ಕ ಒಂದು ಟಾಸ್ಕ್ ಇತ್ತು. ಅದೇನಂದ್ರೆ ಟಾಸ್ಕ್ನ ಸಂದರ್ಭದಲ್ಲಿ rakshitha ಅವರು ಜಾನ್ವಿ ಅವ್ರಿಗೆ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳಿರ್ತಾರೆ. ಹಾಗೆ ಜಾನ್ವಿ ಅವರು ಮನೆಯಿಂದ ಹೊರಗಡೆ ಹೋಗಿದ ತಕ್ಷಣನೇ ಅವಳು ಓವರ್ ಆಗಿ ಆಡ್ತಿದ್ದಾಳೆ, ಯಾಕೆ ಏನು ಅಂತ ನಾನು ಅವಳನ್ನ ಕೇಳ್ತೀನಿ, ಅವಳನ್ನ ಕ್ಲಾಸ್ ತಗೋತೀನಿ ಅಂತ ಜಾನ್ವಿ ಅವರು ಹೇಳ್ತಾರೆ. ಎಲ್ಲರೂ ಈ ರೀತಿ ಮಾತಾಡ್ಕೊಂಡು ಅವಳ ವಿರುದ್ಧ ಜಗಳ ಸ್ಟಾರ್ಟ್ ಮಾಡ್ಬೇಕು ಅಂತಾನೆ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ. ಗೈಸ್, ಇಷ್ಟೆಲ್ಲ ಆದ್ರೂ rakshitha ಅವರು ಒಂದು ಸುಳ್ಳು ಕೂಡ ಹೇಳಿಲ್ಲ. ಅಲ್ಲಿ ಏನ್ ರೀತಿ ಇದೆಯೋ ಅದನ್ನೇ ಕೂಡ rakshitha ಅವರು ಹೇಳಿದ್ದಾರೆ. ನಾನು ನಾಗವಲ್ಲಿ ಅವರಿಬ್ರು ಸೇರ್ಕೊಂಡು ಇದೇ ರೀತಿ ಹೇಳ್ತಿದ್ದಾರೆ. ಮಧ್ಯರಾತ್ರಿ ನಾನು ಎದೊಳ್ತೀನಿ, ಇವರಿಬ್ರು ಕೂಡ ಗೆಜ್ಜೆ ತಗೊಂಡು ಸೌಂಡ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ನನ್ನ ಮೇಲೆ ಹೇಳ್ತಾ ಇದ್ದಾರೆ, ಅವರ ವಿರುದ್ಧ ಹೇಳ್ತಾರೆ. ಹಾಗೆ ಅಶ್ವಿನಿ ಗೌಡ ಅವರು rakshitha ವಿರುದ್ಧ ಜೋರಾಗಿ ಕೂಗಾಡ್ಕೊಂಡು ಕಿರ್ಚಾಡ್ತಾ ಇರ್ತಾರೆ. ಅವರು ಎದ್ದಿದ್ ರೀತಿ ನೋಡಿದ್ರೆ ಅವ್ರಿಗೆ ಹೊಡೆದು ಬಿಡ್ತಾರೆ ಅನ್ನೋ ರೀತಿ ಇತ್ತು. ಅವ್ರು ಹೊತ್ಕೊಂಡಿದ್ದು ಬ್ಲಾಂಕೆಟ್ ಏನಿತ್ತು ಅದನ್ನ ಸೈಡ್ಗೆ ಎತ್ತಾಕಿ ಅವ್ರಿಗೆ ಎದುರುಗಡೆ ಬಂದು ಫೇಸ್ ಟು ಫೇಸ್ rakshitha ಎದುರುಗಡೆ ಬಂದು ನಿಂತ್ಕೊಂಡು ಜೋರಾಗಿ ವಾಯ್ಸ್ನ ಕೊಟ್ಕೊಂಡು ಜೋರಾಗಿ ಬೈತಾ ಇದ್ದಾರೆ. ಈ ಕಡೆ rakshitha ಅವರು ಯಾವುದೇ ರೀತಿ ಸುಳ್ಳು ಹೇಳಿಲ್ಲ, ಇರೋದನ್ನೇ ಹೇಳಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ನೋಡೋದಾದ್ರೆ ಗಿಲ್ಲಿ ಏನಾದರೂ ಸಪೋರ್ಟ್ ಮಾಡ್ತಾರಾ? ಸೊ ಗಿಲ್ಲಿ ಅವರು ಇಲ್ಲಿ ಸಪೋರ್ಟ್ ಕೊಡ್ತಾರಾ rakshitha ಅವ್ರಿಗೆ ಅಂತ ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಯಾಕೆಂದ್ರೆ ಇಲ್ಲಿ ಮಲ್ಕೊಂಡಿರೋ ಟೈಮಲ್ಲಿ ಎಲ್ಲರೂ ಇಲ್ಲಿ ಎದ್ದು ಜಗಳ ಆಡ್ತಿದ್ದಾರೆ. ಅದಕ್ಕೆ ಗಿಲ್ಲಿ ಏನಾದರೂ ಅವ್ರಿಗೆ rakshitha ಅವ್ರಿಗೆ ಸಪೋರ್ಟ್ ಮಾಡ್ತಾರಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದ್ರೆ ಎಲ್ಲರೂ ಮಲ್ಕೊಂಡಿದ್ದಾರೆ, ಹಾಗೆ ಜಗಳ ಆಡ್ತಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಇವತ್ತು ಬೆಳಿಗ್ಗೆ ಅಪ್ಡೇಟ್ ಆಗಿದೆ. ಅಶ್ವಿನಿ ಅವ್ರಿಗೆ ಸಪೋರ್ಟ್ ಸಿಗುತ್ತಾ, ಅಶ್ವಿನಿ ಅವ್ರಿಗೆ ಅಥವಾ rakshitha ಅವ್ರಿಗೆ ಸಪೋರ್ಟ್ ಸಿಗುತ್ತಾ ಅಂತ ನೋಡ್ಬೇಕಾಗತ್ತೆ. ಇವರಿಬ್ಬರಲ್ಲಿ ನಿಮಗೆ ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಕಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಬಿಗ್ ಬಾಸ್ ನೋಡ್ತಾರೋ ಅವ್ರಿಗೆಲ್ಲ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching.